ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರಬೇಕು ಅಂತ ಕೇಳಿಕೊಳ್ಳುತ್ತಾ ಈ ವಿಡಿಯೋದಲ್ಲಿ road side food or street food ಎಷ್ಟು ಅಪಾಯಕಾರಿ ಮತ್ತು ಅದರಿಂದಾಗುವ ಪರಿಣಾಮಗಳನ್ನು ತಿಳಿದುಕೊಳ್ಳುತ್ತಾ ಹೋಗೋಣ ಬನ್ನಿ ಫ್ರೆಂಡ್ಸ್. ನೀವೇನಾದರೂ ರೋಡ್ ಸೈಡ್ ಫುಡ್ ಪಾನಿಪುರಿ, ಮಸಾಲೆ ಪುರಿ, ಗೋಬಿ, ಬಜ್ಜಿ, ಬೋಂಡ ಹೀಗೆ ಹಲವಾರು ಪದಾರ್ಥಗಳನ್ನು ತಿಂತೀರಾ? ಹಾಗಿದ್ದರೆ ನೀವು ಮುಂದೆ ತುಂಬ ಅಪಾಯಕಾರಿ ಕಾಯಿಲೆಗಳನ್ನು ಎದುರಿಸಬೇಕಾಗುತ್ತದೆ. ಬೀದಿ ಬದಿಯ ಆಹಾರಗಳು ಸ್ವಾದಿಷ್ಟವಾಗಿದ್ದರೂ ಕೂಡ ಅನೇಕ ಸೋಂಕು ಕಾಯಿಲೆಗಳಿಗೆ ಕಾರಣವಾಗುತ್ತವೆ. ಹೌದು ಫ್ರೆಂಡ್ಸ್, ರೋಡ್ ಸೈಡ್ನಲ್ಲಿ ಸಿಗುವ ಬಿಸಿ ಬಿಸಿ ಸ್ವಾದಿಷ್ಟ ಕಣ್ಣಿಗೆ ಕುಕ್ಕುವ ಆಹಾರಗಳು ದಾರಿಯಲ್ಲಿ ಹೋಗುವಾಗ ಕೈಬೀಸಿ ಕರೆಯುತ್ತವೆ ಅಲ್ಲವೇ? ಹಾಗಾದರೆ ಈ ಕಾಯಿಲೆಗಳು ಕೂಡ ಆಹ್ವಾನಿಸುತ್ತವೆ. ಬೀದಿ ಬದಿ ಆಹಾರಗಳು ಯಾವೆಲ್ಲ ಆರೋಗ್ಯ ತೊಂದರೆಗಳನ್ನು ಸೃಷ್ಟಿಸುತ್ತವೆ ಎಂದು ತಿಳಿಯುತ್ತಾ ಹೋಗೋಣ ಬನ್ನಿ. ಹೌದು, ಹೊರಗೆ ಹೋದಾಗ ಬೀದಿ ಬದಿಯ ಆಹಾರಕ್ಕೆ ಮನಸ್ಸು ಹಾತೊರೆಯುವುದು ಸಾಮಾನ್ಯ. ಅದರಲ್ಲೂ ಮಕ್ಕಳಿಗೆ, ಮಹಿಳೆಯರಿಗೆ ಮಸಾಲ ಪುರಿ ಅತಿ ಹೆಚ್ಚು ಮೆಚ್ಚುಗೆಯಾಗುತ್ತದೆ. ಇಂತಹ ಆಹಾರಗಳು ಕಲುಷಿತವಾದ ವಾತಾವರಣ, ಬ್ಯಾಕ್ಟೀರಿಯಾಗಳಿಂದ ತುಂಬಿ ಅನೇಕ ಸೋಂಕುಗಳಿಗೆ ಕಾರಣವಾಗುತ್ತದೆ. ಬೀದಿಯಲ್ಲಿ ಮಾರಾಟ ಮಾಡುವ ಆಹಾರಗಳಲ್ಲಿ ಅನೇಕ ಸೂಕ್ಷ್ಮವಾದ ಬ್ಯಾಕ್ಟೀರಿಯಾಗಳು ಕಂಡುಬರುತ್ತವೆ. ಇದು ಸಹಜವಾಗಿಯೇ ಹರಡುವ ಗುಣವನ್ನು ಹೊಂದಿರುತ್ತವೆ. ಆ ಸೋಂಕುಗಳು ಯಾವೆಂದರೆ Bacillus cereus, Clostridium perfringens, Staphylococcus aureus, ಸಾಲ್ಮೊನೆಲಾಗಳಂತಹ ಸೋಂಕುಗಳು ಉಂಟಾಗುತ್ತವೆ. ಈ ಸೋಂಕುಗಳಿಂದ ಬೀದಿ ಬದಿಯ ಆಹಾರಗಳನ್ನು ಯಥೇಚ್ಛ ಪ್ರಮಾಣದಲ್ಲಿ ಸೇವಿಸುವವರಿಗೆ ಕೆಲವು ಕಾಯಿಲೆಗಳು ಕಂಡುಬರಬಹುದು. ಅವುಗಳು ಯಾವೆಂದರೆ ಕಾಲರಾ, ಅತಿಸಾರ, ಟೈಫಾಯ್ಡ್ ಜ್ವರ ಮತ್ತು ಫುಡ್ ಪಾಯ್ಸನ್ ಅಂತಹ ರೋಗಗಳಿಂದ ಬಳಲುತ್ತಾರೆ. ಹಾಗಿದ್ದರೆ ಇನ್ನು ಮುಂದೆ ರೋಗ ಉಂಟಾಗಲು ಕಾರಣಗಳೇನು ತಿಳಿಯೋಣ. ಮೊದಲನೆಯದಾಗಿ, ಈ ರೀತಿ ರೋಗಗಳು ಉಂಟಾಗಲು ಮುಖ್ಯವಾದ ಕಾರಣವೆಂದರೆ ಬೀದಿ ಬದಿಯಲ್ಲಿ ಆಹಾರ ಮಾರಾಟಗಾರರು ಸ್ವಚ್ಛತೆ ಮತ್ತು ನೈರ್ಮಲ್ಯವನ್ನು ಕಾಪಾಡದೇ ಇರುವುದು ಹಾಗೂ ಬೀದಿ ಬದಿಯ ಆಹಾರ ವ್ಯಾಪಾರಿಗಳು ಪೌಷ್ಟಿಕಾಂಶವಿರುವ ಆಹಾರವನ್ನು ಒದಗಿಸುವುದಿಲ್ಲ. ಎರಡನೆಯದಾಗಿ, ಕಳಪೆ ಗುಣಮಟ್ಟದ ಆಹಾರ ಪದಾರ್ಥಗಳ ಬಳಕೆ ಮಾಡುವುದು. ಮೂರನೆಯದಾಗಿ, ಹೊರಗಿನ ವಾತಾವರಣದಿಂದ ಉಂಟಾಗುವ ಬ್ಯಾಕ್ಟೀರಿಯಾಗಳು ಸಹಜವಾಗಿಯೇ ಮುಚ್ಚದೇ ಇರುವ ಆಹಾರ ಪದಾರ್ಥಗಳ ಮೇಲೆ ಕೂರುತ್ತವೆ. ಹಾಗೂ ಕೊನೆಯದಾಗಿ, ಹೆಚ್ಚುತ್ತಿರುವ ನಗರದ ಜನಸಂಖ್ಯೆಯಿಂದಾಗಿ ಸಾರ್ವಜನಿಕ ಶೌಚಾಲಯಗಳು, ಸಾರ್ವಜನಿಕ ತ್ಯಾಜ್ಯ ವಿಲೇವಾರಿ ಸ್ಥಳಗಳ ಬಳಿ ಕೆಲವು ಬೀದಿ ವ್ಯಾಪಾರಿಗಳು ಮಾರಾಟ ಮಾಡುತ್ತಿದ್ದಾರೆ. ಈ ರೀತಿಯಿಂದಾಗಿ ಅನಾರೋಗ್ಯ ತಪ್ಪುವುದಕ್ಕಿಂತ ಮನೆಯಲ್ಲಿಯೇ ಬೇಕಾದ ಪದಾರ್ಥಗಳನ್ನು ಮಾಡಿಕೊಂಡು ತಿನ್ನುವುದು ಉತ್ತಮವಾಗಿರುತ್ತದೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. Once again, thank you for watching.